ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಸೊ ಫ್ರೆಂಡ್ಸ್, ಭಾಳ ಮಂದಿ ಕಮೆಂಟ್ ಮಾಡಿದ್ರಿ, work from home ಯಾವಾರಿದ್ರೆ ಹೇಳ್ರಿ, ಈ ರೆಫರ್ ಆ್ಯಂಡ್ earn ಅಪ್ಲಿಕೇಶನ್ ಬ್ಯಾಡಾಗ್ಯಾವು, ಇವು ಭಾಳ ಅರ್ನಿಂಗ್ಸ್ ಬರವಲ್ಲಾಗ್ಯಾವು, ಯಾವಾರ work from home application ಇದ್ರೆ ಹೇಳ್ರಿ, ವೆಬ್ಸೈಟ್ ಇದ್ರೆ ಹೇಳ್ರಿ, ನಾವು ಈಗ ವರ್ಕ್ ಮಾಡಬೇಕು, part time job ಮಾಡ್ಕೋಬೇಕು ಅಂತೇಳಿ ಅನ್ಕೊಂಡಿದ್ರೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕತಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಈಗ ನೀವು ಮನ್ಯಾಗ ಕೂತ ಪಾರ್ಟ್ ಟೈಮ್ ಜಾಬ್ನ ಮಾಡ್ಬೋದು. ಸೊ ಫ್ರೆಂಡ್ಸ್, ಹೆಂಗೆ ಯಾವ ಒಂದು ವೆಬ್ಸೈಟ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಯಾವ ಥರ ವರ್ಕ್ ಮಾಡೋದು ಎಲ್ಲನೂ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ನಾವು ಕೇಳೋದಿಷ್ಟ ನಿಮ್ಮನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಇಷ್ಟ ನಾನು ನಿಮ್ಮನ್ನು ಕೇಳೋದು. ಸೊ ಫ್ರೆಂಡ್ಸ್, ನೀವು ನಂಗೆ ಎಷ್ಟು ನಂಗೆ ಸಪೋರ್ಟ್ ಮಾಡ್ತೀರಿ, ನನಗೆ ಅಷ್ಟು ವಿಡಿಯೋ ಮಾಡೋಕೆ ಹುಮ್ಮಸ್ ಅನ್ನೋದು ಬರ್ತೈತಿ. ಮತ್ತು ನಾನು ಪ್ರತಿ ಇಲ್ಲಾಂದ್ರೆ ಒಂದು ಪ್ರತಿ ದಿನಕ್ಕೆ ಎರಡರಿಂದ ಮೂರು ವಿಡಿಯೋ ಅಂತೂ ಅಪ್ಲೋಡ್ ಮಾಡತ್ತೀನಿ. ನೀವಂತೂ ನೋಡಿರ್ತೀರಿ, ಯಾರೆಲ್ಲ ಕಾಯಂ ಈ ಒಂದು ವಿಡಿಯೋಗಳನ್ನ ನೋಡ್ತಿರ್ತೀರ ನನ್ನ ಒಂದು ವಿಡಿಯೋಗಳನ್ನ, ಅವ್ರಿಗಂತೂ ಗೊತ್ತಿರ್ತೈತಿ. ನನ್ನ ಒಂದು ಚಾನಲ್ದಾಗ ಪ್ರತಿದಿನ ಎರಡರಿಂದ ಮೂರು ವಿಡಿಯೋಗಳು ಅಪ್ಲೋಡ್ ಆಗಿರ್ತಾವೆ. ಸೊ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಯಾವ ಯಾವ ವೆಬ್ಸೈಟ್ಗಳು ನಾವು ಪಾರ್ಟ್ ಟೈಮ್ ಜಾಬ್ನ ಮಾಡುವಂಥ ಅವಶ್ಯಕತೆನ ಅವಕಾಶನ ಕೊಡತ್ತಾರ ಅಂತೇಳಿ. ಸೊ ಫ್ರೆಂಡ್ಸ್, ನಿಮ್ಗೆ ಮೊದಲಿಗೆ ಹೇಳೋದಾದ್ರೆ ಮೊದಲನೇ ಒಂದು ಸಾಲಿನಾಗ ಬಂದುಬಿಟ್ಟು ಫುಟ್ವರ್ಕ್ ಅಂತೇಳಿ. ಸೊ ಫ್ರೆಂಡ್ಸ್, ಇದು ನಾನು ನಿಮ್ಮ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಬೇಕಾದ್ರೆ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಇಟ್ಟಿರ್ತೀನಿ ಈ ಒಂದು ವೆಬ್ಸೈಟ್ದು. ಸೊ ಫ್ರೆಂಡ್ಸ್, ಆ ಒಂದು ವೆಬ್ಸೈಟ್ನಾಗ ನೀವು ಯಾವ ಥರ ಪಾರ್ಟ್ ಟೈಮ್ ಜಾಬ್ನ ಮಾಡ್ಬೋದಪ್ಪ ಅಂತ ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಇದ್ರೊಳಗೆ ನೀವು ಕಸ್ಟಮರ್ ಸರ್ವಿಸ್ನ ಮಾಡಿಬಿಟ್ಟು twenty four into seven ಕಸ್ಟ್ ಕಸ್ಟಮರ್ ಸರ್ವಿಸ್, ಯಾರಾದರೂ ಕ್ಲೈಂಟ್ಸ್ಗಳು ಯಾರಾದರೂ ನಿಮ್ಮನ್ನು ಡೌಟ್ ಕ್ವಶನ್ಗಳನ್ನ ಕೇಳ್ತಿರ್ತಾರಲ್ಲ, ಅವ್ರ ಜೊತೆ ನೀವು ಕಮ್ಯುನಿಕೇಟ್ ಮಾಡಿ ನೀವು ಕಸ್ಟಮರ್ ಕೇರ್ ಸರ್ವಿಸ್ನ ಅವರಿಗೆ ಕೊಡ್ಬೋದು, ಪ್ರೊವೈಡ್ ಮಾಡ್ಬೋದು. ಯಾವ ಥರ ಸರ್ವಿಸಪ್ಪ ಅಂದರೆ ಇದು. ಸೊ ಫ್ರೆಂಡ್ಸ್, ಈಗ ಒಂದಿಷ್ಟು ಕಂಪ್ನಿಗಳು ಇರ್ತಾವೆ, ಆ ಒಂದು ಫುಟ್ವರ್ಕ್ನ್ಯಾಗ ಆ ಒಂದಿಷ್ಟು ಫುಟ್ವರ್ಕ್ ಜೊತೆ ಅವರು ಒಪ್ಪಂದ ಮಾಡ್ಕೊಂಡು ಕೆಲವೊಂದಿಷ್ಟು ಕಮ್ಯುನಿಕೇಟ್ ಅಂತೇಳಿ ದೊಡ್ಡ ದೊಡ್ಡ ಕಂಪ್ನಿಯವರು ಕೊಟ್ಟಿರ್ತಾರೆ, ಸರ್ವಿಸ್ ಸ್ಕೀಮ್ ಮಾಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ಆ ಒಂದು ಫುಟ್ವರ್ಕ್ದವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಕೆಳಗೆ ಯಾರಿಗೆ ಅನ್ಎಂಪ್ಲಾಯ್ ಯಾರು ಇರ್ತಾರಲ್ಲ, ಯಾರೆಲ್ಲ ಮನ್ಯಾಗ ಕೂತು ಜಾಬ್ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ, ಅವರಿಗೆ ಆಫರ್ ಮಾಡ್ತಾರೆ, ನೀವು ಈ ಒಂದಿಷ್ಟು ಜಾಬ್ಗಳನ್ನ ಮಾಡ್ಕೋರಿ, ಈ ಒಂದಿಷ್ಟು ಅರ್ನಿಂಗ್ಸ್ ನೀವು ಮಾಡ್ಕೋರಿ, part time job ಇರ್ತಾವೆ ಮಾಡ್ಕೋರಿ ಅಂತೇಳಿ ನಮಗೆ ಇವರು ಪ್ರೊವೈಡ್ ಮಾಡ್ತಾರೆ. ನಾವು ಇದನ್ನು ಬೇಕಾದ್ರೆ ಮಾಡ್ಕೋಬೋದು ಅಂತೇಳಿ, ನೀವು ಬೇಕಾದ್ರೆ ಇದನ್ನು ಮಾಡ್ಕೋಬೋದು ಕಸ್ಟಮರ್ ಸರ್ವಿಸ್ಗೆ. ಸೊ ಫ್ರೆಂಡ್ಸ್, ನಿಮ್ಗೆ ವರ್ಕ್ ಗೊತ್ತಾಯ್ತು ಯಾವ ಥರ ಮಾಡ್ಬೇಕು ಅನ್ನೋದು. ನಿಮ್ಗೆ ಇನ್ನೊಂದು ಸಲ ಕ್ಲಾರಿಟಿ ಇಲ್ಲ ಅಂತೇಳಿ ಇನ್ನೊಂದು ಸಲ ಹೇಳ್ತಾನೆ. ಸೊ ಫ್ರೆಂಡ್ಸ್, ಕಸ್ಟಮರ್ ಜೊತೆ ನಾವು ಕಮ್ಯುನಿಕೇಟ್ ಮಾಡೋದು, ಸರ್ವಿಸ್ ಕೀ ಮಾಡೋದು. ಸೊ ಫ್ರೆಂಡ್ಸ್, ಸರ್ವಿಸ್ ಕೀ ಅಂದ್ರೆ ಗೊತ್ತೈತಿ, ನಾವೀಗ ಯಾವುದಾದ್ರೂ ಒಂದು ಏರ್ಟೆಲ್ ಸಿಮ್ಮ, ಜಿಯೋ ಸಿಮ್ಮ ತೊಗೊಂಡ್ಬಿಟ್ಟು ಅದನ್ನು ಪೋರ್ಟ್ ಮಾಡಿಸೋ ಹೊತ್ನ್ಯಾಗ ಅದು ನಾವು ಹೆಂಗೆ ನಾವು ಕಸ್ಟಮರ್ ಜೊತೆ ಮಾತಾಡ್ತೀವಿ. ಸೊ ಫ್ರೆಂಡ್ಸ್, ಆ ಥರ ನಾವು ಇಲ್ಲಿ ಕಾಂಟ್ಯಾಕ್ಟ್ ಮಾಡೋದು, ಕಮ್ಯುನಿಕೇಟ್ ಮಾಡೋದು ಅಂದ್ರೆ ಕಂಪ್ನಿಯವ್ರ ಜೊತೆ. ಯಾವುದೇ ಕಂಪ್ನಿ ಇರುವಲ್ಲಕ್ಕದ ಇದೇ ಕಂಪ್ನಿ ಇತ್ತಲ್ಲ, ಆ ಕಂಪ್ನಿ ಬಗ್ಗೆ ಕಂಪ್ಲೀಟಾಗಿ ಅವರೆಲ್ಲ ಹೇಳಿರ್ತಾರೆ, ಡೀಟೇಲ್ಸ್ ಕೊಟ್ಟಿರ್ತಾರೆ. ಆ ಕಂಪ್ನಿ ಬಗ್ಗೆ ಏನೋ ಡೌಟ್ ಇಟ್ಕೊಂಡು ಯಾರೋ ಒಬ್ರು ಬಂದ್ರಪ್ಪ ಅಂದ್ರೆ ಆಡಿಯನ್ಸ್ ಆಗಿರ್ಬೋದು, ಯೂಸ್ ಯೂಸರ್ಸ್ ಆಗಿರ್ಬೋದು, ಕಸ್ಟಮರ್ ಆಗಿರ್ಬೋದು, ಅವ್ರ ಜೊತೆ ನಾವು ಆರಾಮಾಗಿ ಗೌರವದಿಂದ ಮಾತಾಡ್ಬೇಕು. ಸೊ ಫ್ರೆಂಡ್ಸ್, ಇದು ಒಂದನೇ part time job. ಇನ್ನು ಎರಡನೇದು ಒಂದು ಹೇಳ್ಬೇಕಾದ್ರೆ ಸೊ ಫ್ರೆಂಡ್ಸ್, ಎರಡನೇದು ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಇಟ್ಟಿರ್ತೀನಿ, ಹೋಗ್ಬಿಟ್ಟು ನೀವು ಚೆಕ್ಔಟ್ ಮಾಡ್ಕೊರಿ. ಸೊ ಫ್ರೆಂಡ್ಸ್, ಇದು ಯಾವ ಥರ ಇರ್ತದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ವೆಬ್ಸೈಟ್ ಬಂದುಬಿಟ್ಟು ಮೇಕ್ my trip ಅಂತೇಳಿ. ಸೊ ಫ್ರೆಂಡ್ಸ್, ಇದ್ರದ್ದು ಕೂಡ ಲಿಂಕ್ ಇಟ್ಟಿರ್ತಂತ ಆಗಲೇ ಹೇಳಿದ್ದೀನಿ. ಇದ್ರದ್ದು ವೆಬ್ಸೈಟ್ನಾಗ ನಮ್ದು ಏನು ಕೆಲಸಪ್ಪ, ಇದ್ರ ನಾವು ಯಾವ ವರ್ಕ್ ಮಾಡೋದಪ್ಪ ಅಂತ ನಾನು ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಇದ್ರೊಳಗೆ ಏನೂ ಇಲ್ಲ, ಸಿಂಪಲ್ ಐತಿ. ಯಾರಾದರೂ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಈಗ ಟೂರ್ ಹೋಗ್ಬೇಕಂತ ಅನ್ಕೊಂಡಿರ್ತಿರ್ಲಿ, ಹಂಗೆ ಇನ್ನೊಬ್ಬರು ಅಂದ್ರೆ ಬೇರೆ ಬೇರೆ ಜನ ಟ್ರೇ ಟೂರ್ ಹೋಗ್ಬೇಕಂತ ಅನ್ಕೊಂಡಿರ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ನಾಗ ಬಂದು ಸಜೆಷನ್ ಕೇಳ್ತಿರ್ತಾರೆ. ಸಜೆಷನ್ ಯಾವ ಥರ ಕೇಳ್ತಾರಪ್ಪ ಅಂದ್ರೆ, ಈಗ ನಾವು ಬೆಂಗಳೂರು, ಮೈಸೂರು ಈಗ ಎರಡು ಜಿಲ್ಲೆ ಅದಾವು. ಆ ಜಿಲ್ಲೆ ಒಳಗೆ ನಾವು ಯಾವ ಒಂದು ಜಿಲ್ಲಾಕ್ಕೆ ಹೋದ್ರೆ ನಮಗೆ ಹೆಚ್ಚು ಯೂಸ್ ಐತಿ, ಹೆಚ್ಚು ನಮಗೆ ನೋಡುವಂಥ ಪ್ಲೇಸ್ಮೆಂಟ್ ಸಿಗ್ತಾವು, ಈ ಥರ ಎಲ್ಲ ಡೌಟ್ಗಳನ್ನ ಕ್ವಶನ್ಗಳನ್ನ ಇಟ್ಕೊಂಬಂದು ನಿಮ್ಮ ತೇಕ ಅವರು ಕೇಳ್ತಾರೆ. ಸೊ ಫ್ರೆಂಡ್ಸ್, ನೀವು ಏನಿರ್ತೀರಪ್ಪ ಅಂದ್ರೆ ಈ ಒಂದು ವೆಬ್ಸೈಟ್ನಾಗ ನೀವು ವರ್ಕ್ ಮಾಡೋರಾಗಿದ್ರಪ್ಪ ಅಂದ್ರೆ ನೀವು ಅವರಿಗೆ ಸಜೆಷನ್ ಮಾಡ್ಬೇಕು. ನೀವು ಇವ್ರ ಅವರಲ್ಲಿರುವಂಥ ಅಮೌಂಟ್ ತಕ್ಕಂಗೆ, ಅವರಲ್ಲಿರುವಂಥ ಪ್ಲೇಸ್ಮೆಂಟ್ ತಕ್ಕಂಗೆ, ಅವರಲ್ಲಿರುವಂಥ ಮೈಂಡ್ಸೆಟ್ ತಕ್ಕಂಗೆ ನೀವು ಅವರಿಗೆ ಸಜೆಷನ್ ಕೊಡ್ಬೇಕು. ಈ ಮೈಸೂರಿಗೆ ಹೋದ್ರೆ ಈ ಥರ ಎಲ್ಲ ನೀವು ನೋಡ್ಬೋದು, ಬೆಂಗಳೂರಿಗೆ ಹೋದ್ರೆ ಈ ಥರ ಎಲ್ಲ ನೀವು ಅನುಭವನ ಪಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ನೀವು ಎಲ್ಲಿ ಹೋದ್ರೆ ಏನಾಕತಿ ಅಂತೇಳಿ, ಯಾವ ಊರಿಗೆ ಹೋದ್ರೆ ಏನಾಕತಿ ಅಂತೇಳಿ ಅವರಿಗೆ ನೀವು ಹೇಳ್ಬೇಕು. ಸೊ ಫ್ರೆಂಡ್ಸ್, ಈ ಥರ ನೀವು ಟ್ರಿಪ್ ಎಲ್ಲ ನೀವು ಅವರಿಗೆಲ್ಲ ಟ್ರಾವೆಲ್ ಮಾಡೋರಿಗೆಲ್ಲ ನೀವು ಹೇಳಬೇಕು. ಸೊ ಫ್ರೆಂಡ್ಸ್, ಇನ್ನು ಎರಡೇ ಒಂದು ವೆಬ್ಸೈಟ್ ಇದೆ. ಸೊ ಫ್ರೆಂಡ್ಸ್, ಎರಡು ವೆಬ್ಸೈಟು ಭಾಳ earning part time job ಮಾಡೋದ್ರೊಳಗೆ ನಂಬಿಕಸ್ತ ಕಂಪ್ನಿ ಅದಾವು, ಭಾಳ ಚಲೋ ಅದಾವು. ನನಗೂ ಕೂಡ ಭಾಳ ಎಕ್ಸ್ಪೀರಿಯನ್ಸನ್ನು ಕೊಡ್ತೈತಿ. ನಾವು ಒಂದು ಫ್ರೆಂಡ್ ಸರ್ಕಲ್ನಾಗ ಈ ಒಂದಿಷ್ಟು ವೆಬ್ಸೈಟ್ನಾಗ ವರ್ಕ್ ಮಾಡೋರು ಭಾಳ ಮಂದಿ ಆಗ್ಯಾರು. ಅದಕ್ಕೆ ನಾ ಈ ಒಂದು ವೆಬ್ಸೈಟ್ ಬಗ್ಗೆ ಹೇಳೀನಿ. ಕಂಪ್ಲೀಟಾಗಿ ಇದ್ರ ಬಗ್ಗೆ ಇನ್ನೂ ಪ್ರಾಕ್ಟಿಕಲಾಗಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂದ್ರೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನ್ಸೈತಿ ಅಂತೇಳಿ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮತ್ತೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.